ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೋಮೋನ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಭೂಮಿ ಇಲ್ಲಿ ಮಾರುವೇಷನ ಧರಿಸಿ ಚೂಡಿದಾರನ ಹಾಕೊಂಡು ಸ್ಪೆಕ್ಟೆಲ್ಲ ಹಾಕೊಂಡು ಸತ್ಯಣ್ಣ ಜೊತೆ ಭೂಮಿ ಮತ್ತು ಲಕ್ಷ್ಮಿ ಅಕ್ಕ ಇಬ್ಬರೂ ಸಹ ತನ್ನ ತಾಯಿನ ಕೋರ್ಟಲ್ಲಿ ಹೇಗೆ ವಾದ ವಿವಾದ ನಡೆಯುತ್ತೆ, ತನ್ನ ತಾಯಿ ಗೆಲ್ತಾಳೋ ಇಲ್ವೋ ಅನ್ನೋ ಭರವಸೆಗೋಸ್ಕರ ನಾನು ಅಮ್ಮನ್ನ ನೋಡಬೇಕು ಅಂತ ಭೂಮಿ ಸತ್ಯಣ್ಣನ ಜೊತೆ ಇಲ್ಲಿ ಕೋರ್ಟ್ಗೆ ಬರ್ತಾ ಇರ್ತಾಳೆ.
ಸ್ಟಾರ್ಟ್ ಮಾಡೋಣ.
ಇನ್ನೊಂದು ಕಡೆ ಇಲ್ಲಿ ಶ್ರವಣ ಸಹ ಬಂದಿರ್ತಾನೆ, ಹಾಗೆ ಅಶ್ವಿನಿ ಸಹ ಬಂದಿರ್ತಾಳೆ. ಅಶ್ವಿನಿ ಡ್ಯಾಶ್ ಹೊಡೆದ್ಬಿಟ್ಟು ಭೂಮಿಗೆ ಬೈತಾ ಇರ್ತಾಳೆ, ಕಾಮನ್ ಸೆನ್ಸ್ ಇಲ್ವಾ ಹಾಗೆ ಹೋಗ್ತಾ ಇದ್ದೀರಾ ಅನ್ಬೇಕಾದ್ರೆ ಅಲ್ಲಿ ಲಕ್ಷ್ಮಿ ಅಕ್ಕ ಹೇಳ್ತಾಳೆ, ಗೊತ್ತಿಲ್ದಲೇ ಏನೋ ಗುದ್ಬಿಟ್ಟು ದಯವಿಟ್ಟು ನನ್ನ ಕ್ಷಮಿಸಿ ಅಂದಾಗ, ಓಹೋ ನೀವು ಟೀ ಅಂಗಡಿಯವರಲ್ವಾ, ಇಲ್ಲೇನಿದ್ದೀರಾ, ಇಲ್ಯಾರು ಇರೋದು ಅಂತ ಕೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಶ್ರವಣ್ ಬಂದ್ಬಿಟ್ಟು, ಏನು ಮಗಳೇ ನೀನು ಇಲ್ಲಿ ಬಂದಿದ್ದೀಯಾ ಅಂತ ಕೇಳ್ತಾ ಇರ್ತಾನೆ. ಅಪ್ಪ ನೀವು ಡೈರೆಕ್ಟಾಗಿ ವಾದ ಮಾಡೋದನ್ನು ನಾನು ನೋಡಬೇಕು, ಅದಕ್ಕೋಸ್ಕರ ಕೋರ್ಟಿಗೆ ಬಂದೆ ಅಂತ ಸುಳ್ಳು ಹೇಳ್ತಾ ಇರ್ತಾಳೆ. ಅವಾಗ ಸರಿ ಮಗಳೇ ಆಯಿತು ಬಾ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಅಕ್ಕನ ನೋಡಿ ನೀವೇನು ಚೆನ್ನಾಗಿದ್ದೀರಾ ಅಂತ ಕೇಳಬೇಕಾದ್ರೆ, ಹೌದು ಸಾಹೇಬ್ರೆ ನಾನು ಚೆನ್ನಾಗಿದ್ದೀನಿ ಅಂದಾಗ, ಇವ್ರು ಯಾರು ಅಂತ ಕೇಳ್ತಾ ಇರಬೇಕಾದ್ರೆ ನಮ್ಮ ಪಕ್ಕದ ಅಂಗಡಿಯವರು, ಅವರು ಕೋರ್ಟಿಗೆ ಬರ್ತಾ ಇದ್ನಲ್ಲ ಒಬ್ಬಳೇ ಬರ್ತಾ ಇದ್ದೀನಿ ಅಂತ ಜೊತೆಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅಕ್ಕ ಭೂಮಿನ ಅವರಿಗೆ ತೋರಿಸ್ದಂಗೆ ಕಾಪಾಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಸಹ ಬರ್ತಾ ಇರ್ತಾನೆ. ಈ ಕಡೆ ಭೂಮಿ ತನ್ನ ತಾಯಿನ ನೋಡ್ಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾಳೆ. ಆವಾಗ ಅಮ್ಮ ಕೇಳ್ತಾಳೆ, ಇನ್ನೂ ಸಹ ನನ್ನ ಮಗಳು ಇವತ್ತು ಬರಲೇ ಇಲ್ವಾ ಅನ್ಬೇಕಾದ್ರೆ ಲಕ್ಷ್ಮಿ ಅಕ್ಕ ಹೇಳ್ತಾ ಇರ್ತಾಳೆ, ಏನು ಮಾಡೋದು ಟೀ ಅಂಗಡಿ ಬ್ಯುಸಿ ಇತ್ತು, ಅವಳು ಬಂದರೆ ಲಾಯರ್ ಫೀಸ್ ಕಟ್ಟೋಕ್ಕಾಗಲ್ವಲ್ಲ ಭಾಗ್ಯಕ್ಕ, ಅದಕ್ಕೋಸ್ಕರ ಭೂಮಿ ಇವತ್ತು ಬರಲಿಲ್ಲ ಅಂತ ಈ ಕಡೆ ಲಕ್ಷ್ಮಿ ಅಕ್ಕ ಭೂಮಿಗೆ ಹೇಳ್ತಾ ಇರ್ತಾಳೆ. ಆದರೂ ಒಂದೇ ಒಂದು ಸಲ ಬಂದಿದ್ರೆ ಚೆನ್ನಾಗಿರ್ತಿತ್ತು, ನನ್ನ ಮಗಳನ್ನ ನೋಡಬೇಕಿತ್ತು ಅಂತ ಈ ಕಡೆ ಭಾಗ್ಯಮ್ಮ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ಅಜಿತ್ ಸಹ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಆದರೆ ಭೂಮಿ ಮಾತ್ರ ದೂರ ನಿಂತ್ಕೊಂಡು ಅಮ್ಮ ಅಮ್ಮ ಅಂತ ಹೇಳ್ಕೊಂಡು ಬಾಯಿಲಿ ಹಾಗೆ ಕಣ್ಣೀರು ಹಾಕ್ಕೊಂಡು ಅಮ್ಮನ್ನೇ ನೋಡ್ತಾ ಇರ್ತಾಳೆ. ಅವಳು ಮುಂದೆನೇ ಸಹ ಅಮ್ಮ ಹೋದ್ರೂ ಸಹ ಭೂಮಿನ ಗೊತ್ತೇ ಮಾಡಲ್ಲ, ಕಣ್ಣೀರು ಹಾಕ್ಕೊಂಡು ಹಾಗೆ ಅಮ್ಮನ ನೆನೆಸ್ಕೊಂಡು ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಬರ್ತಾ ಇರ್ತಾನೆ, ಬಂದು ಭೂಮಿಗೆ ಡ್ಯಾಶ್ ಹೊಡಿತಾನೆ. ಆವಾಗ ಭೂಮಿನೂ ಸಹ ಸಾರಿ ಅಂತ ಹೇಳ್ಬಿಟ್ಟು ಫೈನ್ನ ತೆಕ್ಕೊಡ್ತಾಳೆ. ಆವಾಗ ಅಜಿತ್ಗೆ ಇದು ಭೂಮಿ ವಾಯ್ಸ್ ಅಂತ ಗೊತ್ತಾಗ್ಬಿಟ್ಟು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಎಕ್ಸ್ಕ್ಯೂಸ್ ಮೀ ಅಂತ ಕೂಗ್ತಾ ಹೋಗ್ತಾನೆ. ಆದರೆ ಭೂಮಿ ಅಜಿತ್ಗೆ ಕಣ್ಣಿಗೆ ಬೀಳ್ದೇನೆ ಓಡೋಗ್ಬಿಡ್ತಾಳೆ. ಹಾಗೆ ಇದೇನಿದು ಭೂಮಿ ವಾಯ್ಸ್ ಇದೆಯಲ್ಲ ಅಂತವ ಯೋಚನೆ ಮಾಡ್ಕೊಂಡು ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಮನೇಲಿ ಅಪೇಕ್ಷಾ ಹೇಳ್ತಾ ಇರ್ತಾಳೆ, ಇವತ್ತು ಸಿಹಿ ಊಟ ಹಬ್ಬದ ಊಟ ಮಾಡಬೇಕು ಅಂತ ಈ ಕಡೆ ಪಲ್ಲವಿಗೆ ಹೇಳ್ತಾ ಇರಬೇಕಾದ್ರೆ ಅಜ್ಜಿನೂ ಸಹ ಹೌದು ಹಬ್ಬದ ಊಟ ಮಾಡಬೇಕು, ನನ್ನ ಮಗ ಇಷ್ಟು ವರ್ಷ ಬರೀ ಹೆಂಡ್ತಿ ಮಕ್ಳಿಗೋಸ್ಕರ ಹುಡ್ಕೊಂಡು ಹುಡ್ಕೊಂಡು ಹುಚ್ಚನಾಗಿದ್ದ, ಇವಾಗ ಕರಿ ಕೋಟ್ ಧರಿಸಿ ಹೋಗಿದ್ದಾನೆ, ಅವನಿಗೆ ಜಯವಾಗಲಿ, ಇವತ್ತು ಹಬ್ಬದ ಊಟ ಮಾಡೋಣ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಸಂಗೀತ ಬೇಜಾರು ಮಾಡಿಕೊಂಡು, ಇವತ್ತು ಏನಾಗಿದೆ ಅಂತ ನಿಮಗೆ ಗೊತ್ತಲ್ವಾ, ಇವತ್ತು ಭೂಮಿ ತಾಯಿ ಮತ್ತು ಅವ್ರ ವಿರುದ್ಧ ಕೇಸಿಗೆ ಹೋಗಿದ್ದಾನಲ್ಲ ಶ್ರವಣು, ಸೋತ್ರೆ ಏನಾಗುತ್ತೆ, ಅದಕ್ಕೋಸ್ಕರ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ನಾವೇನು ಮಾಡೋಕ್ಕಾಗಲ್ಲ, ನನ್ನ ಮಗನಿಗೋಸ್ಕರ ಇವತ್ತು ಹಬ್ಬದ ಊಟ ಮಾಡಬೇಕು ಅಂತ ಅಜ್ಜಿ ಹೇಳ್ತಿರ್ಬೇಕಾದ್ರೆ ಮನೇಲಿ ಹಬ್ಬದ ಊಟ ತಯಾರಿ ನಡೀತಾ ಇರುತ್ತೆ. ಇನ್ನೊಂದು ಕಡೆ ದೇವಿಯ ನಿನ್ನ ನೋಡಿ ಅಜ್ಜಿ ಸಮಾಧಾನ ಮಾಡ್ಕೊ, ನಿಂದೇನು ತಪ್ಪಿಲ್ಲ ಅಂತ ನನಗೆ ಗೊತ್ತಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಒಂದು ಸ್ವಲ್ಪ ನಗು ಆಯಿತಾ, ಈ ಮನೆ ಹಾಳಾಗೋಗ್ಲಿ, ಈ ಮನೆಗೆ ಕೆಟ್ಟ ಹೆಸರು ಬರಲಿ ಅಂತಲೇ ಆ ಭೂಮಿನೇ ತೆಪ್ಪದಿಂದ ಬಿದ್ದಿದ್ದಾಳೆ ಅಂತ ಅನಿಸುತ್ತೆ. ನಿಂದೇನು ತಪ್ಪಿಲ್ಲ ಅಂತ ದೇವಯಾನಿನ ಸಮಾಧಾನ ಮಾಡ್ತಿದ್ರೆ ಇನ್ನೊಂದು ಕಡೆ ದೇವಯಾನಿ ಒಳೊಳಗೆ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣ ಮಾತಾಡ್ತಾ ಇರಬೇಕಾದ್ರೆ ಸತ್ಯಣ್ಣನ ವಾಯ್ಸ್ ಕೇಳಿಬಿಟ್ಟು ಅಜಿತು, ಏನು ಸತ್ಯಣ್ಣ ನೀವು ಇಲ್ಲೇ ಇದ್ದೀರಾ ಅಂತ ಕೇಳಬೇಕಾದ್ರೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಇನ್ನೇನು ಮಾಡಲಿ ನಾನು ಆಯಿತಾ, ಲಾಯರ್ ಅಲ್ವೇನಪ್ಪ, ಎಷ್ಟರಾಗಲಿ ಇಲ್ಲೇ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿನ ನೋಡ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಇಲ್ಲಿಗೆ ಬಂದಿದ್ದೀರಾ ಅನ್ಬೇಕಾದ್ರೆ ಕೆಲಸ ಇತ್ತು ಅದಕ್ಕೆ ಬಂದೆ ಅಂತ ಹೇಳಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ನಾನು ಪೊಲೀಸ್ ಆಯಿತಾ, ನನ್ನ ಹತ್ರ ನೀವು ಸುಳ್ಳು ಹೇಳ್ಬೇಡಿ ಅಂತ ಹೇಳಬೇಕಾದ್ರೆ ಇಲ್ಲ ನಿಜವಾಗ್ಲೂ ಭೂಮಿ ಬಂದಿಲ್ಲ, ಬೇಕಾದರೆ ನೋಡು ಲಕ್ಷ್ಮಿ ಒಬ್ಬಳೇ ಬರ್ತಾಳೆ ಕೇಳು ಲಕ್ಷ್ಮಿನ ಅಂದಾಗ ಲಕ್ಷ್ಮಕ್ಕ ಭೂಮಿಯಲ್ಲಿ ಅಂತ ಅಜಿತ್ ಕೇಳ್ತಾ ಇರಬೇಕಾದ್ರೆ ಅವಳು ಟೀ ಅಂಗಡಿಲಿದ್ಲು, ಕಜ್ಜಾಯ ಮಾಡ್ತಾಯಿದ್ಲು, ನಾನು ಒಬ್ಬಳೇ ಬಂದೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಅಜಿತ್ ಹೇಳ್ತಾ ಇರ್ತಾನೆ, ನೀವಿಬ್ಬರು ಏನೋ ಮುಚ್ಚಿಡ್ತಾ ಇದ್ದೀರಾ, ನನಗೆ ಗೊತ್ತು ಭೂಮಿ ಇಲ್ಲಿ ಬಂದಿದ್ದಾಳೆ, ಚೂಡಿದಾರ ಹಾಕ್ಕೊಂಡು ಸ್ಪೆಕ್ಟ್ ಹಾಕ್ಕೊಂಡು ನನ್ನ ಯಾಮಾರಿಸಿ ಇಲ್ಲಿ ಓಡಾಡ್ತಿದ್ದಾಳೆ, ಅದೇನಾದರೂ ನಿಜ ಆಗಬೇಕು, ನಿಮ್ಮಿಬ್ಬರೂ ನಾನು ಸುಮ್ಮನೆ ಇಡಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ಗೆ ಫೋನ್ ಕಾಲ್ ಬರುತ್ತೆ. ಅವನು ಫೋನ್ ಕಾಲ್ ಮಾತಾಡೋದ್ರಲ್ಲಿಯೇ ಬ್ಯುಸಿ ಆಗಿಬಿಡ್ತಾನೆ. ಇನ್ನೊಂದು ಕಡೆ ಕೋರ್ಟಿಗೆ ಟೈಮ್ ಆಯಿತು ಅಂತ ಎಲ್ಲರೂ ಸಹ ಕೋರ್ಟು ಕಟಕಟೆಯಲ್ಲಿ ಬಂದು ನಿಲ್ತಾರೆ. ಅಲ್ಲಿ ಕೋರ್ಟು ಸ್ಟಾರ್ಟ್ ಆಗುತ್ತೆ. ಈ ಕಡೆ ಶಾರದನ ಕಟ್ಕಟೆಯಲ್ಲಿ ನಿಲ್ಲಿಸಿ ಶ್ರವಣ್ ಕೇಳ್ತಾ ಇರ್ತಾನೆ, ಯಾರೋ ನನ್ನ ಮುಖ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಮುಖವಾಡ ಹಾಕೊಂಡು ನನ್ನನ್ನು ಬಂದು ನನ್ನ ಗಂಡನ ಕೊಲೆ ಮಾಡಿದ್ರು, ನಾನು ಅವಾಗ ನೋಡಲಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಮುಖನೇ ನೋಡಿಲ್ಲ ಅಂದಮೇಲೆ ಭದ್ರನೇ ಕೊಲೆಗಾರ ಅಂತ ನೀವು ಯಾವ ರೀತಿ ಹೇಳ್ತಾ ಇದ್ದೀರಾ, ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಗಡುಸು ವಾಯ್ಸ್ನಲ್ಲಿ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಭಾಗ್ಯ ನಡುಗ್ಬಿಟ್ಟು ನನಗೆ ಗೊತ್ತಿಲ್ಲ, ಆದರೆ ಪೊಲೀಸ್ ಅವ್ರು ಹೇಳಿದ್ದನ್ನ ನಾನು ಕೇಳ್ಕೊಂಡೆ ಅಂತ ಹೇಳ್ತಾ ಇರ್ತಾಳೆ. ಈ ವಿಚಾರವಾಗಿ ನಾನು ಅಜಿತ್ ಅವ್ರನ್ನ ಪೊಲೀಸ್ ಅಜಿತ್ ಅವ್ರನ್ನ ನಾನು ಕಟ್ಕಟೆ ಮೇಲೆ ಕರೆಸ್ಬೇಕು ಅಂತ ಕೇಳ್ತೀನಿ ಅಂತ ಹೇಳಿದಾಗ ಅಲ್ಲಿ ಜಡ್ಜ್ ಸಾಹೇಬ್ರು ಪರ್ಮಿಷನ್ ಗ್ರಾಂಟೆಡ್ ಅಂತ ಹೇಳ್ತಾರೆ. ಆಗ ಶ್ರವಣ್ ಕೇಳ್ತಾ ಇರ್ತಾನೆ ಅಜಿತ್ನ, ಈ ಕಟ್ಕಟೆಯಲ್ಲಿ ನಿಂತಿರುವ ಭಾಗ್ಯಮ್ಮ ನಿನಗೆ ಏನಾಗಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಕೋಪ ಮಾಡ್ಕೊಂಡು, ಮಾವ ಅವ್ರು ಏನಾಗಬೇಕು ಅಂತ ನಿಮಗೆ ಗೊತ್ತಿಲ್ವಾ, ಈಗ ಅದೆಲ್ಲ ಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ನಾನು ಇಲ್ಲಿ ನಿಮ್ಮ ಮಾವ ಅಲ್ಲ ಆಯಿತಾ, ನಾನು ಲಾಯರ್ ಶ್ರವಣ್ನ ಕೇಳಿದ ಕಷ್ಟ ನೀವು ಆನ್ಸರು ಹೇಳಬೇಕು, ಹಾಗೆ ಸತ್ಯನೇ ಹೇಳಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ತುಂಬ ಕೋಪ ಮಾಡ್ಕೊಂಡು ಶ್ರವಣ್ನೇ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸತ್ಯಣ್ಣಗೂ ಸಹ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ಭೂಮಿ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಅಜಿತ್ ಸಾಹೇಬ್ರು ದಯವಿಟ್ಟು ನನ್ನ ಹೆಂಡ್ತಿ ಅಮ್ಮ ಅಂತ ಹೇಳ್ದಿದ್ರೆ ಸಾಕಪ್ಪ ದೇವ್ರೆ ಅಂತ ದೇವ್ರ ಹತ್ರ ಬೇಡ್ಕೊತಿರ್ಬೇಕಾದ್ರೆ ಶ್ರವಣ್ ಫೋರ್ಸ್ ಮಾಡಿ ಕೇಳ್ತಾ ಇರ್ತಾನೆ. ಅವಾಗ ಬೇರೆ ದಾರಿನೇ ಇಲ್ದಲೆ ವಿಧಿನೇ ಇಲ್ದಲೆ ಶ್ರವಣ್ಗೆ ಅಜಿತು ಇವರು ನನ್ನ ಅತ್ತೆ ನನ್ನ ಹೆಂಡ್ತಿ ತಾಯಿ ಅಂತ ಹೇಳೋ ಪರಿಸ್ಥಿತಿ ಬರುತ್ತೆ. ಅವಾಗ ನನ್ನ ಅತ್ತೆ ಅಂತ ಹೇಳ್ದಾಗ ಈ ಕಡೆ ಬಾ ಭಾಗ್ಯಮ್ಮನಿಗೂ ಸಹ ಫುಲ್ ಶಾಕ್ ಆಗಿ ಹಾಗೆ ಅಜಿತ್ನ ನೋಡ್ತಾ ಇರ್ತಾಳೆ, ಹಾಗೆ ಭೂಮಿನೂ ಸಹ ಭಾಗ್ಯಮ್ಮನ್ನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಶ್ರವಣ್ಗೂ ಸಹ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ, ಈ ಕಡೆ ಸತ್ಯಣ್ಣಗೂ ಸಹ ತುಂಬ ಟೆನ್ಷನ್ ಆಗ್ತಿರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್, ಹಾಗೆ ಫಾಲೋ ಮಾಡಿ. Thank you.